ಒಬ್ಬ ಶರಣ ಒಂದು ಕಡೆ ಹೇಳ್ತಾನೆ, ಕಲ್ಲು ನಾಗರ ಕಂಡರೆ ಹಾಲು ಹೊಯ್ಯು ಹೊಯ್ಯು ಎನ್ನುವರಯ್ಯ, ದಿಟನಾಗರ ಕಂಡರೆ ಕೊಲ್ಲು ಕೊಲ್ಲು ಎನ್ನುವರಯ್ಯ, ಉಣ್ಣಲಾರದ ದೇವರಿಗೆ ಉಣ್ಣು ಉಣ್ಣು ಎನ್ನುವರಯ್ಯ, ಉಣ್ಣುವ ಜಂಗಮ ಹಸಿದು ಮನೆಗೆ ಬಂದರೆ ಮುಂಜಾನೆ ಬನ್ನಿ, ಸಂಜೆಗೆ ಬನ್ನಿ, ನಾಳೆಗೆ ಬನ್ನಿ ಎಂದು ಹೇಳುವರು. ಇಂತಪ್ಪ ದರಿದ್ರನಿಗೆ ಕೊರಳಲ್ಲಿ ಲಿಂಗ ಕಟ್ಟುವುದಕ್ಕಿಂತ ನಮ್ಮ ಊರ ಗೌಡರ ಕೋಣದ ಕೊರಳಲ್ಲಿರುವ ಬುದ್ಧಿಯನ್ನು ತಂದು ಕೊರಳಲ್ಲಿ ಕಟ್ಟಿ ಊರ ತುಂಬ ಮೆರೆಸೆಂದಾತ ನಮ್ಮ ಅಂಬಿಗರ ಚೌಡಯ್ಯ. ಯಾವ ಅಂಧಕಾರ, ಮೌಢ್ಯತೆ, ಅಜ್ಞಾನ, ಸ್ತ್ರೀ ಅಸಮಾನತೆ ಇತ್ತು, ಇದೆಲ್ಲವನ್ನ 12ನೇ ಶತಮಾನದ ಬಸವಾದಿ ಪ್ರಮುಖರು ದೂರ ಸರಿಸಿ ಸಮಾನತೆಯನ್ನು ತಂದಿರತಕ್ಕಂಥದ್ದು. ಅದೇ ಕಾಯಕದೊಳಗ, ಅದೇ ಪದ್ಧತಿಯೊಳಗ, ಅದೇ ರೂಢಿಯೊಳಗೆ ಜಗತ್ತಿನೊಳಗೆ ಸಮಾನತೆಯನ್ನು ತಂದಿರತಕ್ಕಂಥ ವಿಶ್ವ ಶ್ರೇಷ್ಠ ಪರಂಪರೆ ಅಂದ್ರೆ ಅದು ಇಂಚಿಗೇರಿ ಮಠ ಅದು. ಅಲ್ಲಿ ಧರ್ಮ ಇಲ್ಲ, ಜಾತಿ ಇಲ್ಲ, ಮತ ಪಂಥ ಭೇದ ಯಾವುದೂ ಇಲ್ಲ. ಸಮಾನತೆಯಲ್ಲಿ ಅದರ ಆತ್ಮ ಸಮಾನತೆ ಅಂದ್ರೆ ಇಂಚಿಗೇರಿ ಮಠದೊಳಗದ. ಹುಬ್ಬಳ್ಳಿಯಿಂದ ದಿಲ್ಲಿ ಹೊಟ್ಟಿತ್ತು. ಮಾಧವಾನಂದ ಪ್ರಭುಜಿಯವರು ದಿಲ್ಲಿ ಒಳಗೆ ಭಾಗವಹಿಸಿದ್ರು. ಹುಬ್ಬಳ್ಳಿ ಮಠಕ್ಕೆ ಹೋಗಿ ಎಲ್ಲರೂ ಕುಂತು ಬಿಡ್ತಾರ. ಈಗ ಹೆಂಗ ಶಂಕರಪ್ಪ ಮಹಾರಾಜರು ಕುಂತಾರ, ಹಿಂಗ ಗಿರಿಮಲ್ಲೇಶ್ವರ ಮಹಾರಾಜರು ಕುಂತಿದ್ರು. ಯಾರ್ಯಾರು ಹುಬ್ಬಳ್ಳಿಯಿಂದ ದಿಲ್ಲಿ ಬಂದಿರಿಪ್ಪ, ಮೂಗಿನಿಂದ 21,000 ಪ್ರತಿ ಶ್ವಾಸ ಹೋಗ್ತದ ಒಂದಿನ. ಅಲ್ಲಿಂದ ಯಾರ ನಾಮಸ್ಮರಣೆ ಮಾಡ್ಕೊಂತ ಬಂದಿರಿ, ಹಂಗ ಬಂದಿರಿ ಅಂತ ಕೇಳಿದ್ರು. ಎಲ್ಲರೂ ಸುಮ್ಮಕೊಂಡ್ರು. ದಪ್ಪ ದೇಹ, ತೇಜಸ್ಸು ಮುಖ. ಸದ್ಗುರು ಸಮರ್ಥ ಬಾಲ ಬ್ರಹ್ಮಚಾರಿ ಮಾಧವಾನಂದರು ಎದ್ದು ನಿಂದಿರ್ತಾರೆ ಕಂಬದ ಮನೆಗೆ. ಯಪ್ಪ, ನಾನ್ ನಾಮಸ್ಮರಣೆ ಮಾಡ್ಕೊಂತ ಬಂದೀನ್ರಿ ಅಂತಂದ್ರು. ಎದ್ದು ನಿಲ್ಲ ಅಂತಂದಾಗ ಮಾಧವಾನಂದ್ರ ಎದ್ದು ನಿಂತು ಕೂಡ ಗಿರಿಮಲ್ಲೇಶ್ವರ ಮಹಾರಾಜರು ಅಂದ್ರಂತ, ಅಲ್ಲಿಂದ ನಾಮಸ್ಮರಣೆ ಮಾಡ್ಕೊಂತ ಈ ವ್ಯಕ್ತಿ ಬಂದಾನಂದ್ರ ಇವಾಗ ದೇವರಂತ ಕರಿಬೋದಪ್ಪ, ಮಾಧವಾನಂದ್ರ ದೇವರಂತ ಕರಿ ಅಂತ. ದೈವತ್ವವನ್ನ ಪ್ರತಿಪಾದನೆ ಮಾಡಿದ್ದಲ್ಲ ರೂಢಿಯೊಳಗೆ ಇಟ್ಕೊಂಡಿರ್ತಕ್ಕಂಥ ಪರಂಪರೆ ಇಂಚಗೇರಿ ಮಠ. ಸದ್ಗುರು ಸಮರ್ಥ ಗುರುಲಿಂಗ ಜಂಗ ಮಹಾರಾಜರು ಮಹಾರಾಷ್ಟ್ರದ ಕೊನೆ, ಕರ್ನಾಟಕದ ಕೊನೆ ಹಳ್ಳಿ ದೇವರ ನಿಂಬರಿಗೆ ಅಂತ ಹೇಳಿ ಏನೋ ಈ ಸಾಂಪ್ರದಾಯ ವಿಶಾಲವಾಗಿ ಬೆಳೆದಿರಲಿಲ್ಲ. ಹೈದರಾಬಾದ್ ಆಂಧ್ರ ಪ್ರದೇಶದಿಂದ ಒಬ್ಬರ ಸಾಧುಗಳು ಬಂದಿದ್ರು, ರಘುನಾಥ ಪ್ರಿಯ ಸಾಧು ಮಹಾರಾಜರು ಅಂತ ಹೇಳಿ. ಅವರ ಹತ್ರ ಅಷ್ಟಮ ಸಿದ್ಧಿ ಇತ್ತು. ಬಿಜಾಪುರದ ಒಂದು ಹಳ್ಳಿ ಒಳಗೆ ಬಂದು ಕೊಂಡಿರ್ತಾರೆ, ಒಂದು ಗುಡಿ ಒಳಗ ಅಷ್ಟಮ ಸಿದ್ಧಿ ಪ್ರಯೋಗ ಮಾಡಿ ಬಿಡ್ತಾರ. ಎಂಟು ದಿಕ್ಕಿಗೆ ಲಿಂಬೆ ಹಣ್ಣು ಬಿಡ್ತಾರ. ಎಲ್ಲೆಲ್ಲಿ ಯಾವ್ಯಾವ ದಿಕ್ಕಿಗೆ ಲಿಂಬೆ ಹಣ್ಣು ಹೋಗ್ತದ, ಅಲ್ಲಿ ಯಾವ ಮಠಾಧೀಶರಿರ್ಲಿ, ಸ್ವಾಮೀಜಿ ಇರ್ಲಿ, ಮಹಾರಾಜರಿರ್ಲಿ, ಆ ಲಿಂಬೆ ಹಣ್ಣು ಹಿಂದೆ ಬೆನ್ನು ಹತ್ತಿ ಬಂದು ಸಾಧು ಮಹಾರಾಜರು ಶರಣ ಆಗ್ತಾ ಇದ್ರು ಪಾದ. ರಾತ್ರಿ ಬಿಟ್ಟಿದ್ದ ಪುಣ್ಯಾತ್ಮ ಏಳು ಜನ ದಿಕ್ಕಿನಿಂದ ಎಲ್ಲಾ ಸ್ವಾಮಿಗಳು ಬಂದು ಶರಣಾದ್ರು. ದೇವರು ನಿಮ್ಮರಿಗೆ ಇಂಚಗೇರಿ ಮಠದ ಗುರುಲಿಂಗ ಮಹಾರಾಜರು ಮಾತ್ರ ಬರಲಿಲ್ಲ. ಅವ್ರು ಎದುರಿಗೆ ಹೋಗಿ ನಿಂತದ 4 ಗಂಟೆ ಕಾಕಡಾರತಿ ಮಾಡುವಾಗ ಗೊತ್ತಾಗಿತ್ತು, ಕಾಕಡ ಆರತಿ ಮುಗಿಸಿ ಆರತಿ ಮಾಡಿ ಹೋಗು ನಡಿ ಅಂದ್ರೆ ಲಿಂಬೆಹಣ್ಣಿಗೆ ಲಿಂಬೆಹಣ್ಣು ಮುಂದ್ ಮುಂದೆ ಹೊಂಟಿತ್ತು. ಹಿಂದೆ ಗುರುಲಿಂಗ ಮಹಾರಾಜರು ಬಂದ್ರು. ಇವ ಸಾಧು ಮಹಾರಾಜರ ಒಂದು ದಿಕ್ಕಿನಿಂದ ಲಿಂಬೆಹಣ್ಣು ಬರವತ್ತಲ್ಲ, ಮಂತ್ರಿಸಿ ಕಳಿಸಿನಿ ಬರವತ್ತಂದ್ರೆ ಇವಂಗ ಚಿಂತೆ ಆಗೈತಿ. ಮಂತ್ರ ಹೇಳಿ ಹೇಳಾಕತ್ತಿದ್ದೀವ. ಗುರುಲಿಂಗ ಮಹಾರಾಜರು ಬಂದ ಎದುರಿಗೆ ನಿಲ್ತಾರ, ಲಿಂಬೆಕಾಯಿ ಎತ್ತರದ ಮ್ಯಾಗ ನಿಲ್ತದ. ಆ ಲಿಂಬೆಹಣ್ಣು ಬೀಳಿ ಅಂತೇಳಿ ಸಾಧು ಮಹಾರಾಜರ ಮಂತ್ರ ಹೇಳೇ ಹೇಳ್ದ, ಬೀಳೇ ಇಲ್ಲ. ಅವಾಗ ಗುರುಲಿಂಗ ಮಹಾರಾಜ ಅಂತಾರ, ಯಾಕೋ ಸಾಧುರು ಬಾಳ ಮಂತ್ರ ಹೇಳಕತ್ತೀರಿ, ಏನ್ ಚಿಂತೆ ಮಾಡಕತ್ತೀರಿ ಅಂದ್ರ, ನನ್ನ ಲಿಂಬೆಹಣ್ಣು ಕೆಳಗೆ ಬೀಳುವತ್ತು ನಿನಗೆ ಬೇಕಂದವ. ಅದೇನ್ ದೊಡ್ಡ ಕೆಲಸ ರೀ, ಲಿಂಬೆಹಣ್ಣು ಬೀಳಂದ್ರ ಬೀಳ್ತದಲ್ರಿ ಅಂದ್ರ ಗುರುಲಿಂಗ ಮಹಾರಾಜರು. ಬೀಳಿಸ್ ನೋಡೋಣ ಅಂತಂದ. ಗುರುಲಿಂಗ ಮಹಾರಾಜ ಅಂದ್ರು, ಬೀಳ್ತದ ತಗೋ ಅಂತ ಕೆಳಗ್ ಕೈ ಮಾಡಿದ್ರೆ ಲಿಂಬೆಹಣ್ಣು ಕೆಳಗ್ ಬಿತ್ತು. ಲಿಂಬೆಹಣ್ಣು ಕೆಳಗ್ ಬೀಳುವಾಗ ಸಾಧು ಮಹಾರಾಜ ಗುರುಲಿಂಗ ಮಹಾರಾಜರ ಪಾದಕ್ಕೆ ಹಣಿ ಹಚ್ಚಿದ್ರು. ಅವಾಗ ಗುರುಲಿಂಗ ಜಂಗ ಮಹಾರಾಜರು ಅಂತಾರ, ಏನು ಅಷ್ಟಮ ಸಿದ್ಧಿ, ಸಣ್ಣದಕ್ಕೆ ಯಾಕೆ ಬೆನ್ನತ್ತೀವೋ, ಬ್ರಹ್ಮಜ್ಞಾನ ಬಹಳ ದೊಡ್ಡದದ, ಜಗತ್ತು ಶರಣಾಗ್ತದ, ಆತ್ಮ ಕಲ್ಯಾಣ ಮಾಡ್ಕೊಳ್ಳಿಕ್ ಸಾಧ್ಯ ಇಲ್ಲ, ಅದರ ಬೆನ್ನ ಹತ್ತು ಅಂದ್ರು. ಯಪ್ಪ, ವಿದ್ಯೆ ನನಗೆ ಗೊತ್ತಿಲ್ರಿ, ನೀವ ತಿಳಿಸ್ಕೊಡ್ಬೇಕ್ರಿ ಅಂತ. ಜಗತ್ತಿಗೆ ಬ್ರಹ್ಮಜ್ಞಾನವನ್ನ ತಿಳಿಸಿಕೊಟ್ಟಿರ್ತಕ್ಕಂಥ ಪರಿಶುದ್ಧ ಶಾಲೆ ಇಲ್ಲದ ಇಂಚಗೇರಿ ಸಂಪ್ರದಾಯದೊಳಗೆ. ಸದ್ಗುರು ಸಮರ್ಥ ಗುರುಲಿಂಗ ಮಹಾರಾಜರ ಪರಮ ಶಿಷ್ಯರಾಗಿರ್ತಕ್ಕಂಥ ಬಾಬು ಮಹಾರಾಜರು ಇಂಚಗೇರಿ ಒಳಗೆ ಯಾವಾಗ ಸಾಂಪ್ರದಾಯ ಕಟ್ಟಿ ಬೆಳೆಸಿದ್ರು, ಅವರ ಶಿಷ್ಯ ಗಿರಿಮಲ್ಲೇಶ್ವರ ಮಹಾರಾಜರು ಇದು ಯಾವುದು ಸಂಬಂಧವನ್ನು ಹೊಂದಿಲ್ಲ. ಗಿರಿಮಲ್ಲೇಶ್ವರ ಮಹಾರಾಜರು ಜಮಖಂಡಿ ಒಳಗಿರ್ತಾರ. ಬಾಬು ಮಹಾರಾಜರ ಇಂಚಗೇರಿ ಮಠದೊಳಗೆ ಶರೀರ ಬಿಡುವ ಸಂದರ್ಭ, ಇನ್ನು 4 ದಿನದೊಳಗ ದೇಹ ತ್ಯಾಗ ಮಾಡೋರು ಇರ್ತಾರ. ಅವಾಗೆಲ್ಲ ಶಿಷ್ಯರನ್ನ ಕರೀತಾರ. ಅಂಬುರಾವ್ ಮಹಾರಾಜರು ಎದುರಿಗೆ ಕರೀತಾರ. ಏ ಅಂಬುರಾಯ, ಒಂದಿಷ್ಟು ನನ್ನ ಮಗನ ಮುಖ ನೋಡುವಂಗಾಗ್ಯವು, ಕರ್ಕೊಂಡು ಬಾ ಅಂತ ಹೇಳಿದ್ರು. ಎಲ್ಲಾರು ಏನ್ ತಿಳ್ಕೊಂಡ್ರು, ಬಾಬು ಮಹಾರಾಜರ ಮಗನ ಮುಖ ಅಂದ್ರ ಅವ್ರ ಹೊಟ್ಟೆಯಿಂದ ಹುಟ್ಟಿರ್ತಕ್ಕಂಥ ಕೃಷ್ಣಾಜಿ ಪಂತರ ಅಂತ ಹೇಳಿ ಜತ್ತಿ ಪೋಸ್ಟ್ ಆಫೀಸ್ ಒಳಗೆ ಕೆಲಸ ಮಾಡ್ತಾ ಇರ್ತಾರ. ಅವ್ರನ್ನ ಕರ್ಕೊಂಡು ಬಂದು ಎದುರಿಗೆ ನಿಲ್ಲಿಸ್ತಾರ. ಅವಾಗ ಬಾಬು ಮಹಾರಾಜರ ಕಣ್ಣು ಬಿಟ್ಟು ನೋಡ್ತಾರ, ಹೊಟ್ಟೆಯಿಂದ ಹುಟ್ಟಿರ್ತಕ್ಕಂಥ ಮಗ ಕೃಷ್ಣಾಜಿ ಪಂತ್ ಎದುರಿಗೆ ಬಂದು ನಿಂತಿದ್ದ. ಅವಾಗ ಬಾಬು ಮಹಾರಾಜರ ಉದ್ಗಾರ ತೆಗಿತಾರ, ಏ ಅಂಬುರಾಯ, ಇವ ಯಾರ ಮಗನೋ? ಇವ ಆಸ್ತಿ ಮಗ ಅದಾನ, ನನ್ನ ಮಗ ಜಮಖಂಡಿ ಗಿರಿಮಲಪ್ಪದನ, ಗಿರಿಮಲಪ್ಪನ ಕೈಲಿ ಕಳಿಸು ಅಂತ ಹೇಳಿದ್ರು. ಹೆಂಗ ಸಾಂಪ್ರದಾಯ ಬೆಳೆದು ಬಂದಿರತಕ್ಕಂಥದ್ದು. ಇಲ್ಲೇನು PhD ಪದವಿ ಬೇಕಾಗಿಲ್ಲ, ಶ್ರೀಮಂತಿಕೆ ಬೇಕಾಗಿಲ್ಲ, ಹಣ ಬೇಕಾಗಿಲ್ಲ, ಶಿಕ್ಷಣ ಬೇಕಾಗಿಲ್ಲ. ಸಾಮಾನ್ಯವಾಗಿ ಅಖಂಡ ವಿಶ್ವಾಸ ಗುರುವಿನ ಮ್ಯಾಗಿಟ್ರ ಅವನ ನಂಬಿ ಬಂದ ಮೇಲೆ ಅವನಂತಾಗದಿದ್ದರೆ ಭುವನಕ್ಕೆ ಬಂದು ಫಲವೇನು ಅಂತ ಹೇಳ್ತಾರ. ಮೇಲಪ್ಪ ಹೊಸಟ್ಟಿ ಅಂತೇಳಿ ಅಕ್ಷರ ಕಲ್ತಿರ್ಲಿಲ್ಲ. ಬಾಬಾ ಸಾಹೇಬ್ ಮಹಾರಾಜ ಮ್ಯಾಗ ಅಖಂಡ ವಿಶ್ವಾಸ ಇಟ್ಟಿದ್ದ. ಇಂಚಗೇರಿ ಮಠದಿಂದ ಅಲ್ಲೇ ಹೊಲಕ್ಕೆ ಹೋಗಿದ್ದವ.
ಹೊಲದೊಳಗಿಂದ ಹೊರಗೆ ರಸ್ತೆ ಮ್ಯಾಗ ಬರೋದ್ರೊಳಗೆ ಎದುರಿಗೆ ನಾಗರಹಾವು ಬರ್ತದ. ಇನ್ನೇನು ಮೇಲಪ್ಪ ಕಡಿಬೇಕು ಅನ್ನೋದ್ರೊಳಗೆ ಮೇಲಪ್ಪನ ಬಾಯಾಗ ಬರ್ತದ. ತಂದೆ ತಾಯಿ ಬರ್ಲಿಲ್ಲ, ಊರು ಬರ್ಲಿಲ್ಲ, ಒಂದೇ ಬಂದಿತ್ತು, ನಾಗಪ್ಪ ನೀನು ಕಡದ ಇಂಚಗೇರಿ ಮಠದ ಬಾಬುಸಾಹೇಬ್ ಮಹಾರಾಜ ಆನೆಗಿತ್ತು ಅಂತಂದ್ರು. ನಾಗಪ್ಪ ಹೆಂಗ ಇಳಿಯತ್ತಿರ್ತದ ಹಂಗ ರೋಡ್ ಮೇಲೆ ನಿಂತಿರ್ತ. ಓಡ್ಕೊಂತ ಮಠಕ್ಕೆ ಬಂದ. ಬಾಬುಸಾಹೇಬ್ ಮಹಾರಾಜರು ಒಳಗಿಂದ ಬಂದ ದ್ವಾರ ಬಾಗಲ್ ನಿಂತಿದ್ರು. ಅಪ್ಪೋರ್ ಯಾಕೆ ಹೊರಗೆ ಬಂದ ನಿಂತಾರ? ಹಣೆ ಹಚ್ಚಿ ನಮಸ್ಕಾರ ಮಾಡಿದ. ಏ ಮೇಲಪ್ಪ, ಹೊಲದೊಳಗಿಂದ ರಸ್ತೆ ದಾಟಿ ನಾಗರ ಹೊಂಟಿತ್ತು, ಅದ ಕಾಣಿ ಯಾಕೆ ಬಂದಿಲ್ಲ ನಂದ, ತೆಗೆದು ಬಾರ, ಹೊಲದಾಗ ಹೋಗ್ಲಿ, ಜನ ಅಡ್ಡಾಡ್ತದ ಅಂತ ಹೇಳಿದ. ಹೆಂಗಿರ್ಬೇಕು? ಎಲ್ಲೋ ಹೊಲದೊಳಗೆ ಆಣಿ ಹಾಕಿರ್ತಕ್ಕಂಥ ಮೇಲಪ್ಪ ಎಲ್ಲಿ, ಮಠದೊಳಗಿರ್ತಕ್ಕಂಥ ಬಾಬುಸಾಹೇಬ್ ಮಹಾರಾಜರಲ್ಲಿ ಎಲ್ಲಿಂದ ಏನ್ ಸಂಬಂಧ ಇಲ್ಲ. ಹೆಂಗ ಭಾವ ಬರ್ಬೇಕು, ಅಖಂಡ ವಿಶ್ವಾಸ ಬರ್ಬೇಕು. ಯಾಕೆ ಇಂಚಗೇರಿ ಸಂಪ್ರದಾಯ ಪ್ರಸಿದ್ಧ ಆಗ್ಯದ? 12ನೇ ಶತಮಾನದೊಳಗೆ ಒಬ್ಬ ರಕ್ತ ಸಿಕ್ತ ವ್ಯಕ್ತಿಯನ್ನ, ಕೆಳವರ್ಗದ ವ್ಯಕ್ತಿಯನ್ನ ಹೊಡೆದು ರೋಡ್ ಮ್ಯಾಗ ಒಗದು ಹೋಗಿರ್ತಾರ. ಯಾರೋ ಒಬ್ಬ ವ್ಯಕ್ತಿ ಬಂದು ಮುಟ್ತಾನ. ಮುಟ್ಟಿದ ವ್ಯಕ್ತಿ ಯಾರಂತೇಳಿ ಬಿದ್ದಂತವನಿಗೆ ಗೊತ್ತಿಲ್ಲ. ಆದ್ರ ಅವನ ಬಾಯಾಗ ಬರ್ತಿರ್ತದ ಬಸವ ಬಸವ ಬಸವಣ್ಣ ಅಂತ ಹೇಳಿ. ಅವಾಗ ಮುಟ್ಟಿದ ವ್ಯಕ್ತಿ ಬಸವಣ್ಣವ್ರು ಇರ್ತಾರ. ನಾನೇ ಬಸವಣ್ಣ, ನಾನೇ ಮುಟ್ಟಿನಿ ಅಂತ ನಿನಗೆ ಹೆಂಗ್ ಗೊತ್ತಾಯ್ತು ಅಂದಾಗ, ಯಪ್ಪ, ಕಲ್ಯಾಣದೊಳಗೆ ಬಿದ್ದಂತವ್ರು ಎತ್ತುವಂತವ್ರು ಬಸವಣ್ಣ ಬಿಟ್ಟು ಮತ್ತಾರು ಬರ್ಲಿಕ್ಕೆ ಸಾಧ್ಯ? ಅದು ಬಸವಣ್ಣ ಅಂದಿಲ್ಲ. ಒಂದೇ ಒಂದು ಅಂತರ್ಜಾತಿ ಮದುವೆ ಮಾಡಿದಕ್ಕಾಗಿ ಕಲ್ಯಾಣ ಕಟಕನ ಬೀಡಾಗಿ ಹೋಗಿ. 20ನೇ ಶತಮಾನದೊಳಗೆ 32,000ಕ್ಕೂ ಅಧಿಕ ಅಂತರ್ಜಾತಿಗಳನ್ನು ಮದುವೆ ಮಾಡಿದ್ರು ಸಹಿತ ಇವತ್ತೇನಾಗಬೇಕಾಗ್ಯದ ಅಂತಂದ್ರ, ಈ ಶಾಲಾ ಪಠ್ಯ ಪುಸ್ತಕದೊಳಗೆ ಜಾತಿ, ಧರ್ಮ, ದ್ವೇಷ ಎಲ್ಲವನ್ನು ತುಂಬಲಿಕ್ಕತ್ತಾರ. ನಾನು ಒಂದು ವಿನಂತಿ ಮಾಡ್ಕೊಳ್ತೀನಿ, ಇಂಚಗೇರಿ ಮಠದ ಮಾಧವಾನಂದ ಪ್ರಭುಜಿಯವರು ಬದುಕಿರ್ತಕ್ಕಂಥ ಜೀವನ ಚರಿತ್ರೆಯನ್ನು ಎಲ್ಲಾ ಪುಸ್ತಕದ ಶಾಲೆಯೊಳಗೆ ಹಾಕಿದ್ರ ನಮ್ಮ ರಾಜ್ಯದೊಳಗೆ ಪೊಲೀಸ್ ಸ್ಟೇಷನ್ ಅವಶ್ಯಕತೆ ಇಲ್ಲ. ಸಮಾಜಕ್ಕಾಗಿ, ಜನತೆಗಾಗಿ, ಜಗತ್ತಿಗಾಗಿ ಬದುಕಿರ್ತಕ್ಕಂಥವ್ರು ಮಾಧವಾನಂದ ಪ್ರಭುಜಿಯವರು. ಒಮ್ಮೆ ಮಠದಾಗ ಕುಂತಾಗ ಯಾರೋ ಕೇಳಿದ್ರು, ಯಪ್ಪ, ಎಲ್ಲ ಮದುವೆ ಮಾಡಿದ್ರಿ, ಸಮಾನತೆ ತಂದ್ರಿ, ನಿಮ್ಮ ಮನೆ ಏನು ಸುಟ್ಕೊಂಡಿರಿ ಅಂತ ಕೇಳಿದ್ರು. ಹೌದಲ್ಪ, ಸರಿ ಅಂದ್ರು. ಅಲ್ಲೇ ಇರ್ತಕ್ಕಂಥ ಕಾಳಮ್ಮನ ಕರೀತಾರ, ಇಸ್ಲಾಂ ಧರ್ಮದ ಆದಮ್ ಸಾಬನ್ ಕರೀತಾರ, ಮದುವೆ ಮಾಡ್ತಾರ. ಜಗತ್ತಿಗೆ ಎಲ್ಲವನ್ನ ರೂಢಿಯೊಳಗೆ ತಂದು ತೋರಿಸಿರ್ತಕ್ಕಂಥ ಒಂದು ಪರಂಪರೆ ಇದು, ಸಮಾನತೆಯ ಪರಂಪರೆ. ಅದಕ್ಕೆ ಇಂಚಗೇರಿ ಮಠ ಇವತ್ತು ಪ್ರಸಿದ್ಧ ಆಗಿ ಬೆಳಗಲಿಕ್ಕತ್ತದ. ಸಿದ್ದೇಶ್ವರ ಸ್ವಾಮಿಗಳು ಗುರುಪುತ್ರ ಮಹಾರಾಜರು ದೇಹ ಬಿಟ್ಟಿರ್ತಕ್ಕಂಥ ಸಂದರ್ಭ ಲಕ್ಷಾಂತರ ಜನ ಸೇರಿದ್ರು. ತುಂಬಿದ ವೇದಿಕೆ ಮ್ಯಾಗ ಒಂದು ಮಾತು ಹೇಳಿದ್ರು, ಈ ಜಗತ್ತಿನೊಳಗ ಜನಸಾಮಾನ್ಯರಿಗೂ ಕೂಡ ಹತ್ತಿರದಿಂದ ದೇವರನ್ನು ತೋರಿಸ್ತಕ್ಕಂಥ ಪರಂಪರೆ ಆದರೆ ಭೂಮಿ ತಲೆ ಮೇಲೆ ಇವತ್ತು ಜೀವಂತ ಇಂಚಗೇರಿ ಮಠದ ಗುರು ಪರಂಪರೆ ಅಂತ ಸಿದ್ದೇಶ್ವರ ಸ್ವಾಮಿಗಳು ಹೇಳ್ತಾರೆ. ಸಮಯದ ಅಭಾವದ, ಮಹಾರಾಜ 15 ನಿಮಿಷ ಕೊಟ್ಟರೆ ಕ್ಷಮ ಇರಲಿ. ಕೊನೆ ಒಂದು ಮಾತೆ ನನ್ನ ಮಾತು ಮುಗಿಸ್ತೇನೆ. ಯಾವುದು ಶಾಶ್ವತ ಅಲ್ಲ.
ಯಾವುದು ಶಾಶ್ವತ ಅಲ್ಲ. ಕಲಬುರಗಿ ಶರಣ ಬಸಪ್ಪನವ್ರು ಅಂತ ಆಗಿ ಹೋದ್ರು. ಮಠದೊಳಗೆ ಹೂ ಹರಿತಾ ಇದ್ರು. ಯಾರೋ ಒಬ್ಬ ಭಕ್ತ ಓಡಿ ಬಂದ, ಯಪ್ಪ ನನ್ನ ಮಗನ ಮದುವೆ ಐತಿ, ಒಂದು 50,000 ರೂಪಾಯಿ ಕೊಡ್ರಿ ಅಂದ. ಅವಾಗ ಶರಣ ಬಸಪ್ಪನವ್ರಂತಾರ, ನಾನು ಮಠಾಧೀಶ ಸ್ವಾಮೀಜಿ ಇದೀನಪ್ಪ, ನನ್ನ ಹತ್ರ ಎಲ್ಲಿ ಹಣ ಅಂತಂದ್ರು. ಏನಾರ ಮಾಡಿ ಕೊಡಬೇಕ್ರಿ ಅಂತ ಒತ್ತಾಯ ಮಾಡಿದಾಗ ಅಷ್ಟು ಅನ್ನೋದ್ರೊಳಗೆ ತೋಟದೊಳಗೆ ಇನ್ನೊಂದು ನಾಗರಹಾವು ಬರ್ತದ. ಅವಾಗ ಶರಣ ಬಸಪ್ಪನವ್ರಂತಾರ ಭಕ್ತನಿಗೆ, ಆ ನಾಗರಹಾವು ಹಿಡಿಯೋದು ಚಲೋ ಆಗ್ತದ ನಿಮಗಂದ್ರು. ಅವಾಗ ಭಕ್ತಂದ, ಯಪ್ಪ ರೊಕ್ಕ ಕೊಡಂಗಾದ್ರ ಕೊಡ್ರಿ, ನಾಗರ ಹಿಡಿಸಿ ನಮ್ಗೆ ಕೊಲ್ಬೇಕಂತ ಮಾಡಿ ನೀವು ರೊಕ್ಕನ ಬ್ಯಾಡ ಅಂದ್ರು. ಇಲ್ಲೋ ಚಲೋ ಆಗ್ತದ ಮುಟ್ಟ ಅಂದ್ರೆ ಮುಟ್ಲಿಲ್ಲ ಅವ. ನಾಗರ ಅಲ್ಲೇ ಹುತ್ತಿತ್ತು, ಮುಖ ಮುಂದೆ ಮಾಡಿ 70% ಒಳಗೆ ಹೋಯ್ತು, 30% ಬಾಲ್ ಹೊರಗೆ ಉಳಿದಿತ್ತು. ಈಗಲೇ ಮುಟ್ಟೋ ಚಲೋ ಆಗ್ತದ ಅಂದ್ರು. ಅವ ವಿಚಾರ ಮಾಡ್ದ, ಮುಖ ಮುಂದೆ ಮಾಡಿ ಒಳಗೆ ಹೋಗ್ಯದ, ಬಾಲ ಮುಟ್ಟಿದ್ರ ನಾನೇನು ಕಡಿದ ಅಂತೇಳಿ ಒತ್ತಾಯ ಮಾಡಿ ಬಾಲ ಮುಟ್ಟಿದ. ಮುಟ್ಟಿದ 30% ಬಾಲ ಬಂಗಾರ ಆಗಿ ಅವನ ಕೈಯಾಗ ಬರ್ತದ. ಅವಾಗ ಭಕ್ತಂದ ಶರಣ ಬಸಪ್ಪನ ಕಡೆ ಮುಖ ಮಾಡ್ದ, ಯಪ್ಪ 70% ಮುಖ ಮುಂದೆ ಮಾಡಿ ಹಾವು ಹೋಗೈತಲ್ಲ ಒಳಗೆ, ಒಂದಿಷ್ಟು ಬಾಲ ಹಿಡ್ಕೋತೀನಿ ಅಂದ. ಹೋಗೇತ್ ಹೋಗಂದ್ರು. ಅತಿಥಿಯಾಗಿ ಬಂದೀವಿ, ಅತಿಥಿಯಾಗಿರ್ಬೇಕು, ಅತಿಥಿಯಾಗಿ ಹೋಗು. ಯಾಕ್ರಿ? ಕಾಲಜ್ಞಾನ ಹೇಳುತ್ತದ, ಬಿದ್ದಿವು ಅಂತಿರು ಮಕ್ಕಳಿರ ಭೂಮಿ ಎದ್ದೆದ್ದು ಬಡದಿತ್ತು ಮಕ್ಕಳಿರ, ಹದ್ದು ಕಾಗಿ ಹರ್ಕೊಂಡು ತಿನ್ನುವ ದಿನಮಾನಗಳು ಬರ್ತಾವ ಹೊರೆ ಎಚ್ಚರ. ರೊಕ್ಕದ ಗಡಿಗೆ ಹೊತ್ತೊಯ್ಯುವಾಗ ಬಿಕ್ಕಿ ಬಿಕ್ಕಿ ಅತ್ತಿರು ಮಕ್ಕಳಿರ ಅಂತ ಹೇಳ್ತದ. ಉಳವಿ ಚನ್ನ ಬಸವಣ್ಣ ಹೇಳ್ತಾನ, ಕಲಿಯುಗದೊಳಗ ಉಳವಿಯ ಚೆನ್ನನು ಹುಟ್ಟಿ ಬರುವಾಗ ಜೊಳ್ಳ ಜೊಟ್ಟೆಲ್ಲ ಹಾರಿ ಹೋಗಿ ಗಟ್ಟಿ ಕಾಲ ಅಷ್ಟ ಉಳಿತಾವಂತ ಹೇಳಣ. ಇಂಚಗೇರಿ ಮಠದ ಗಿರಿಮಲ್ಲೇಶ್ವರ ಮಹಾರಾಜರ ಆಶೀರ್ವಾದದಿಂದ ಕೋವಿಡ್ ಒಳಗೆ ನಮಗ ನಿಮಗ ಏನಾಗಲ್ಲ, ಜೀವಂತ ಇದ್ರ ನಾವೆಲ್ಲ ಗಟ್ಟಿ ಕಾಲ ಅದೀವಿ. ಆದ್ರೆ ಏನ್ ಬೇಡ್ಬೇಕು ನಾವೆಲ್ಲ? ಸದ್ಗುರುಗಳ ಎದುರಿಗೆ ನಿಂತು, ಮಾಧವಾನಂದ್ರ ಎದುರಿಗೆ ನಿಂತು ಏನ್ ಬೇಡಬೇಕಾಗ್ಯದ? ಹಳ್ಳೂರು ಜನ ಎಲ್ಲ ಕಣ್ಣೀರ್ ಒರೆಸಪ್ಪ, ಕನ್ನಡ ನಾಡಿನ ಎಲ್ಲಾ ಜನರ ಕಣ್ಣೀರ್ ಒರೆಸಂತ ಬೇಡಬೇಕಾಗ್ಯದ. ಮೊನ್ನೆ ಒಂದ್ ನಡೆದ ಘಟನೆ ಒಂದೇ ಸಾಲಿನೊಳಗೆ ಮುಗಿಸ್ಬಿಡ್ತೀನಿ. ಗುಲ್ಬರ್ಗಾ ಜಿಲ್ಲೆ ಗತ್ತರಿಗೆ ಒಳಗೆ ಮಹಾರಾಜ ಒಬ್ಬ ಹೆಣ್ಮಗಳು ಬೇಡ್ಕೊಂತಾಳ. ಸರ್ವೋತ್ತಮ ಸರ್ ಹೆಂಗ್ ಬೇಡ್ಕೊಂತಾಳ ಅಂದ್ರ, ಹುಂಡಿ ಒಳಗೆ 50 ರೂಪಾಯಿ ನೋಟ್ ಹಾಕುವಾಗ ಅದ್ರ ಮ್ಯಾಗ ಬರ್ದಾರ ತಾಯಿ, ಮುಂದಿನ ಅಮಾಸಿಗೆ ಬರೋದ್ರೊಳಗೆ 5,000 ರೂಪಾಯಿ ಹಾಕ್ತೀನಿ, ಅದ್ರ ಆಶೀರ್ವಾದ ಹೆಂಗ್ ಮಾಡಿದ್ರ ಮುಂದಿನ ಅಮಾಸಿಗೆ ಬರೋದ್ರೊಳಗೆ ನಮ್ಮ ಅತ್ತಿ ಮಾವ ಸಾಯುವಾಗ ಆಶೀರ್ವಾದ ಮಾಡು. ಏನ್ ಹೊಂಟದ್ರಿ? ಇನ್ನೊಬ್ಬ ತಾಯಿ ಬೇಡ್ಕೊಂತಾಳ, ಅಕ್ಕ ಸಾಯಲಿ ಅಕ್ಕನ ಗಂಡನ ಮದುವೆ ಆಗ್ತೀನಿ. ಹೆಂಗ್ರಿ ಇದು? 1000 ವರ್ಷ ಆದ್ರೂ ಸಾವು ತಪ್ಪಿಲ್ಲ.
ಭೂಮಿ ಬಿಟ್ಟು ಹೋಗೇ ಹೋಗ್ತೀವಿ. ಬಸವಣ್ಣ ಉಳಿದಿಲ್ಲ, ಸಿದ್ಧಾರೂಢ ಉಳಿದಿಲ್ಲ, ಶಿವಗಳು ಉಳಿದಿಲ್ಲ, ಎಷ್ಟೋ ಜ್ಞಾನಿಗಳು ಹೋಗ್ಯಾರ. ಆಯುಷ್ಯ ಇರೋ ಮಠ ಕೋವಿಡ್ ಒಳಗ ನಮ್ಮನೆ ನಿಮ್ಮನೆ ಗಿರಿಮಲಪ್ಪ ಮಹಾರಾಜರು, ಬಾಬಾಸಾಹೇಬ್ ಮಹಾರಾಜರು, ಗುರುಪುತ್ರಪ್ಪ ಮಹಾರಾಜರು, ಜಗನ್ನಾಥ ಮಹಾರಾಜರು, ಇಂಚಗೇರಿ ಮಠದ ರೇವಣ ಸಿದ್ದೇಶ್ವರ ಮಹಾರಾಜರು ಜೀವಂತ ಇಟ್ಟಾರಂದ್ರ ಈ ಜನರ ಸೇವಾ ಮಾಡೋ ಸಲುವಾಗಿ ಇಟ್ಟಾರ. ಈ ಬದುಕನ್ನ ಸೇವಾ ಮಾಡಿ ನಿಂತು ಮುಕ್ತ ಮಾಡ್ಕೊಂಡು ಅಂತೇಳಿ ನನ್ನೆರಡು ಮಾತುಗಳನ್ನ ತಮ್ಮೆಲ್ಲರ ಪದಕ.